you ಪ್ರತಿ ವರ್ಷ ಜೂನ್ ಐದರಂದು ವಿಶ್ವದಾದ್ಯಂತ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ ವಿಶ್ವ ಪರಿಸರ ದಿನವನ್ನು ವಿಶ್ವದಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮತ್ತು ನಮ್ಮ ಪರಿಸರದ ರಕ್ಷಣೆಗೆ ಉತ್ತೇಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ ಜೀವಿಗಳ ಪೋಷಣೆಯಲ್ಲಿ ಪರಿಸರ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಪರಿಸರದ ಸಮೃದ್ಧಿ ಆರೋಗ್ಯಕರ ಜೀವನ ಮತ್ತು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯ ಜೀವನದ ಅಸ್ತಿತ್ವಕ್ಕೆ ಕಾರಣವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ವೆಂಕಟೇಶ್ ಹೇಳಿದ್ದಾರೆ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ಯ ಗಂಗಾವತಿ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಆವರಣದಲ್ಲಿ ಸಸಿ ನೆಟ್ಟು ಅವರು ಮಾತನಾಡಿದ್ರು ಮಾನವ ಸೇರಿದಂತೆ ಇತರೆ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಪ್ರತಿಯೊಂದು ಜೀವ ಸಂಕುಲ ಆಹಾರ ಗಾಳಿ ನೀರು ಇತರೆ ಅಗತ್ಯತೆಗಳಿಗಾಗಿ ಪರಿಸರವನ್ನು ಅವಲಂಬಿಸಿದೆ ಎಂದರೆ ತಪ್ಪಾಗಲಾರದು ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವನು ಆಧುನಿಕ ಬದುಕಿನಲ್ಲಿ ಗೇರಿಗೆ ಬಿದ್ದು ಪರಿಸರವನ್ನ ನಾಶ ಮಾಡುತ್ತಿದ್ದಾನೆ ಈಗ ಮಾನವನ ಈ ದುರಾಸೆಯಿಂದ ಗಾಳಿ ನೀರು ಮಣ್ಣು ಮುಂತಾದ ಪರಿಸರದ ಪ್ರತಿಯೊಂದು ಅಂಶವೂ ಕಲುಷಿತಗೊಂಡಿದೆ ಮನುಷ್ಯ ತನ್ನ ಅಭಿವೃದ್ಧಿಗಾಗಿ ತನಗೆ ಅರಿವಿಲ್ಲದಂತೆ ಪರಿಸರವನ್ನ ಹಾಳು ಮಾಡುತ್ತಿದ್ದಾನೆ ರು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಇದರ ಉದ್ದೇಶ ಇಷ್ಟೇ ನಾವು ಕಾಡನ್ನು ಬೆಳೆಸಬೇಕು ಕಾಡನ್ನು ಬೆಳೆಸುವುದರಿಂದ ನಮಗೆ ಏನೆಲ್ಲ ಉಪಯೋಗಗಳಿದ್ದಾವೆ ಒಂದು ಮಳೆಯನ್ನು ಬರಲಿಕ್ಕೆ ಸಸ್ಯಗಳು ಸಹಾಯ ಮಾಡ್ತವೆ ಅದಲ್ಲದೆ ಅದಕ್ಕಿಂತ ಹೆಚ್ಚಾಗಿ ವಾತಾವರಣವನ್ನು ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣವನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯಕವಾಗ್ತದೆ ಅವರು ನಾವೆಲ್ಲರೂ ನೋಡಿದ್ದೀವಿ ಕೊರೋನಾದಲ್ಲಿ ನಮಗೆ ಆಕ್ಸಿಜನ್ ಸಿಗಲಾರದೆ ಎಂಥ ಪ್ರಾಣದ ಅನಾಹುತಿ ಆಯಿತು ಅಂತ ನಮಗೆಲ್ಲರಿಗೂ ಗೊತ್ತಿದೆ ಅಂಥ ಶುದ್ಧವಾದಂತಹ ಆಮ್ಲಜನಕವನ್ನು ನಮ್ಮ ಸಸ್ಯಗಳು ಕೊಡ್ತಾ ಇದ್ದಾವೆ ಹಾಗಾಗಿ ನಾವೆಲ್ಲರೂ ಈ ಒಂದು ಗಿಡ ಗಿಡ ಮರಗಳ ಬಗ್ಗೆ ಹೆಚ್ಚಿನ ಒಂದು ಪ್ರೀತಿಯನ್ನು ಇಟ್ಟುಕೊಂಡು ಅವುಗಳನ್ನು ನಾವು ಬೆಳೆಸಬೇಕಾಗಿದೆ ಮನೆಗೊಂದು ಮರ ಊರಿಗೆ ಒಂದು ಮರ ಅಂತಂದೇಳಿ ನಾವೇನು ಇದ್ದೀವಿ ಪ್ರತಿಯೊಂದು ಮನೆಯಲ್ಲಿ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇದ್ದರೆ ಸಾಕು ಒಂದು ಎರಡು ಮರಗಳನ್ನು ನಾವು ಇಟ್ಕೊಳ್ಬೇಕು ಅದರಲ್ಲಿ ಈ ಹೊಂಗೆ ಗಿಡ ಇದೆ ನೋಡಿ ಇಲ್ಲಿ ಕಾಣ್ತಾ ಇದೆ ಈ ಹೊಂಗೆ ಅದೆಷ್ಟು ಲಕ್ಷ ಗ್ಯಾಲನ್ನು ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತದೆ ಅಂತೆ ನೀವು ಹೊಂಗೆ ಪ್ರಸ್ ಈ ಒಂದು ನೀವು ಕುತ್ಕೊಂಡು ನೋಡಿ ಅದು ಎಷ್ಟು ಎ ಸಿ ಇರೋಂಗಿಲ್ಲ ಅಷ್ಟು ತಂದು ಭಾಳ ನೀಟಾಗಿ ಕೂಲಾಗಿರ್ತದೆ ಅದೇ ರೀತಿ ಪ್ರತಿಯೊಂದು ಆವರಣದಲ್ಲಿ ಒಂದು ಹೊಂಗೆ ಒಂದು ಬೇವು ಎರಡು ಮರಗಳಿದ್ದರೆ ಆ ಇಡೀ ಈ ಸಣ್ಣ ಚಿಕ್ಕದಾದಂಥ ಚೊಕ್ಕದಾದಂಥ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದಾರೆ ನಮ್ಮ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಅಧ್ಯಕ್ಷರು ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಕರಿಗೆ ಕನ್ಫ್ಯೂಸ್ ಇದೆ ಅಂದರೆ ಎಲ್ಲರೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಇದ್ದರೆ ಒಂದು ಗಿಡವನ್ನಾರು ನೆಡಿ ಆ ಗಿಡ ನಿಮಗೆ ಒಳ್ಳೆಯದನ್ನೇ ಮಾಡುತ್ತೆ ಗಿಡ ಯಾವತ್ತೂ ಕೆಟ್ಟದ್ದು ಮಾಡಲ್ಲ ನೆರಳನ್ನು ಕೊಡುತ್ತೆ ಆಮ್ಲಜನಕ ಉತ್ಪಾದನೆ ಸ್ಪೆಷಲ್ ಆಗಿ ಸ್ಪೆಷಲಾಗಿ ಹೊಂಗೆ ಗಿಡ ಹೊಂಗೆ ಗಿಡನ ಮನೆಯಲ್ಲಿ ತಾವು ನೆಡಬೇಕಂತೇಳಿ ತಾವೆಲ್ಲರಲ್ಲೂ ಕೇಳಿಕೊಂಡು ಎಸ್ಟಿಎಂಸಿ ಅಧ್ಯಕ್ಷ ಮೊಹಮ್ಮದ್ ದಳಪತಿ ಮಾತನಾಡಿ ಪ್ರತಿಯೊಬ್ಬರಲ್ಲಿಯೂ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ ಪ್ರತಿ ವರ್ಷ ಬೇರೆ ಬೇರೆ ಧ್ಯೇಯ ವಾಕ್ಯದೊಂದಿಗೆ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ ಇದರ ಮುಖ್ಯ ಉದ್ದೇಶ ಪರಿಸರದ ಬಗ್ಗೆ ಪ್ರತಿ ಮನುಷ್ಯನಲ್ಲಿಯೂ ಜಾಗೃತಿ ಮೂಡಿಸುವುದು ಮತ್ತು ಪರಿಸರವನ್ನು ಹಾಳು ಮಾಡುವುದನ್ನು ತಡೆಯುವುದಾಗಿದೆ ವಿಶ್ವ ಪರಿಸರ ದಿನವು ಸಾರ್ವಜನಿಕವಾಗಿ ತಲುಪಲು ಜಾಗತಿಕ ವೇದಿಕೆಯಾಗಿ ಬೆಳೆದಿದೆ ಪ್ರತಿ ವರ್ಷ ನೂರ ನಲವತ್ಮೂರಕ್ಕೂ ಹೆಚ್ಚು ದೇಶಗಳು ಈ ದಿನದಲ್ಲಿ ಭಾಗಿಯಾಗುತ್ತವೆ ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ವಿವಿಧ ಧ್ಯೇಯ ವಾಕ್ಯದೊಂದಿಗೆ ಆಚರಿಸಲಾಗುತ್ತದೆ ಪ್ರಮುಖ ಸಂಸ್ಥೆಗಳು ಎಂ ಜಿ ಸಮುದಾಯಗಳು ಸರ್ಕಾರಗಳು ವಿಶ್ವದಾದ್ಯಂತ ಪರಿಸರ ದಿನವನ್ನು ವಿವಿಧ ರೀತಿಯಲ್ಲಿ ಆಚರಿಸುತ್ತವೆ ಎಂದರು ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ರಾಘವೇಂದ್ರ ಮಂಜುನಾಥ್ ಉಪಾಧ್ಯಾಯರಾದ ಕೊಪ್ಪಳ ಸಹ ಶಿಕ್ಷಕರಾದ ಮೊಹಮ್ಮದ್ ಅಲಿ ವೀರಪ್ಪ ನುಗ್ಲಿ ನಜಾನಿನ್ ಫರಾಹಿನ್ ಫಾತಿಮಾ ಆರಿಫಾ ಬೇಗಂ ಸೇರಿದಂತೆ ಇತರರು ಇದ್ದರು इस दिन को मनाने का बुनियादी मकसद माहौलियात को तहफ़ के बारे में शुरू उजागर करना है पहला आलमी योम माहौलियात उन्नीस सौ बहत्तर अमेरिका में मनाया गया था आज सारी दुनिया के दानश्वर इस बात से फिक्रमंद है कि दिन ब दिन दुनिया का माहौलिया तोज़न बुरी तरह से बिगड़ता जा रहा है यह जदीद सनती और दुनिया के एक ऐसी दिन जिनका इलाज अगर अभी नहीं किया गया तो आइंदा जमाने में बनी हुए इंसान को बेशुमार मसाइल का सामना करना पड़ेगा इस दुनिया में हमारे माहौल की हिफाजत के लिए थोड़ी ही सही लेकिन कुछ ना जरूर करना चाहिए हमें अपने माहौल की हिफाजत करना चाहिए और लोगों को भी माहौल की हिफाजत के लिए तरगीब देना चाहिए बेहतर माहौल बनाने के लिए हमें प्लास्टिक का इस्तेमाल कम से कम करना चाहिए हो सके तो प्लास्टिक का इस्तेमाल बंद ही कर देना चाहिए